ಗವ್ಯ, ವೆಯ್ಟ್ ಆಗಲ್ವಾ ನಿನಗೆ ಬ್ಯಾಗು? ಅವಳು ಖುಷಿಯಾಗಿದೆ. ಬಿಸಿಲಿದೆ, ನಡಿ ನಡಿ, ಬೇಗ ನಡೀರಿ. ಸ್ಕೂಲಿಂದ ಮನೆಗೆ ಹೋಗ್ತಾ ಇದ್ದೀವಿ. ಈ ಗವ್ಯ ಮರಿ ಓಡಬಾರ್ದು. ಹಾಯ್, ಚೆನ್ನಾಯ್ತಾ? ಸೈಡ್ ಬಾಗಮ್ಯ. ಹಾಂ ಗವ್ಯ, ಕರೆಕ್ಟಾಗಿ ಹೇಳು. ತೂಕ ಆಗ್ತೈತೆ, ಬಟ್ ಆದರೂ ಹಂಗೆ ಹಾಕೊಂಡು ಬರ್ತಿದ್ದಾಳೆ ಅವಳು. ಫುಲ್ ಖುಷಿ ಆಗ್ಬಿಟ್ಟೈತೆ. ಬೇಡ ಬೇಡ. ಹೇಯ್, ಮನೆಗಂತೂ ಬಂದ್ವಿ. ಕಾವ್ಯ, ಹಾಯ್, ಹಲೋ, ನಮಸ್ತೆ, welcome back to our channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ವೆಡ್ನೆಸ್ಡೇ ಈವ್ನಿಂಗ್ ವ್ಲಾಗ್. ಇಲ್ಲಿ ನಾನು ಹಸಿ ಕೊಬ್ಬರಿ ಇರುತ್ತಲ್ಲ, ಹಸಿ ಕೊಬ್ಬರಿ ಅದು ಕಾಯಿ ಹಾಲು ಪ್ರಿಪೇರ್ ಮಾಡಿಬಿಟ್ಟು ಅದರಲ್ಲಿ ಟೀನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ರಿಯಲಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಟೀ. ಇದು ಆ್ಯಕ್ಚುಲಿ ನಮ್ಮ ಅತ್ತೆ ಮಾಡ್ತಿದ್ರು, ನನಗೂ ಗೊತ್ತಿರಲಿಲ್ಲ. ನಮ್ಮ ಅತ್ತೆ ತುಂಬ ಚೆನ್ನಾಗಿ ನನಗೆ ನಮ್ಮ ಅತ್ತೆ ಮಾಡಿ ನನಗೆ ಕೊಡ್ತಿದ್ರು, ತುಂಬ ಚೆನ್ನಾಗಿರ್ತಿತ್ತು. ಸೊ ನಾನು ಅವ್ರ ಹತ್ರ ಕಲ್ತಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ನಾನು ನಿಮಗೆ ತೋರಿಸ್ತೀನಿ, ಓಕೆನಾ? ಇಲ್ಲಿ ಸ್ಟವ್ ಮೇಲೆ ಒಂದು ಚಿಕ್ಕ ಬೌಲ್ ಇಟ್ಕೊಂಡಿದ್ದೀನಿ ಟೀ ಮಾಡೋಕ್ಕೆ ಅಂತ ಹೇಳಿ. ಅದರಲ್ಲಿ ನಾನು ಒಂದು ಚಿಕ್ಕದು ಒಂದು ಗ್ಲಾಸಷ್ಟು ನೀರನ್ನು ಹಾಕಿದ್ದೀನಿ. ಅಂದರೆ ನನಗೊಬ್ಬಳಿಗೆ ಅಲ್ವಾ, ಸೊ ಅದರಿಂದ ಸ್ವಲ್ಪ ನೀರನ್ನು ಹಾಕಿದ್ದೀನಿ. ಅದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಟೀ ಪೌಡರ್ನ ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಬಿಡೋಣ. ಆಮೇಲೆ ಇಲ್ಲಿ ನಾನು ಬಾಯ್ಲ್ಡ್ ರೈಸ್ ಗಂಜಿನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಚಿಕ್ಕ ಗ್ಲಾಸಷ್ಟು ಬಾಯ್ಲ್ಡ್ ರೈಸ್ ತೊಗೊಂಡಿದ್ದೀನಿ. ವೈಟು ಸಿಗುತ್ತೆ ನಮಗೆ, ರೆಡ್ಡು ಸಿಗುತ್ತೆ. ನಾನು ರೆಡ್ ಒನ್ ತೊಗೊಂಡಿದ್ದೀನಿ. ಇದರಲ್ಲಿ ಒಂದು ಚಿಕ್ಕ ಗ್ಲಾಸ್ ರೈಸ್ಗೆ ಟೆನ್ ಗ್ಲಾಸ್ ನೀರನ್ನು ಹಾಕ್ಕೊಂಡು ಒಂದು ಹತ್ತು ವಿಸಲ್ ಕೂಗಿಸ್ಕೋಬೇಕು. ಆವಾಗಲೇ ನಮಗೆ ಗಂಜಿ ಚೆನ್ನಾಗಿ ರೆಡಿ ಆಗುತ್ತೆ. ನಮಗೆ ಗಂಜಿ ಜಾಸ್ತಿ ಬೇಕು ಅಂತ ಹೇಳಿ ಈ ಥರ ಮಾಡಿದ್ದೀವಿ, ಇಲ್ಲಾಂದರೆ ಒಂದು ಗ್ಲಾಸ್ ರೈಸ್ಗೆ ಫೈವ್ ಗ್ಲಾಸ್ ನೀರು ಸರಿ ಹೋಗುತ್ತೆ. ಆಮೇಲೆ ಇಲ್ಲಿ ನಾನು ಗೊಜ್ಜು ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಟೊಮೊಟೊ, ಬದನೆಕಾಯಿ, ಗೌರಿಕಾಯಿ, ಹಸಿಮೆಣ್ಸಿನ್ಕಾಯಿ ಮತ್ತು ಹೀರೆಕಾಯಿನ ಹಾಕ್ಕೊಂಡಿದ್ದೀನಿ. ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಇಲ್ಲೇ ಕುಕ್ಕರಲ್ಲಿ ಹಾಕ್ಕೊಂಡು ಒನ್ ವಿಸಲ್ ಕೂಗಿಸ್ಕೋಬೇಕು, ಬೇಗನೆ ಬೇಯುತ್ತಲ್ವಾ. ಆಮೇಲೆ ಟೀಗೆ ನಾನು ಇಲ್ಲಿ ಸ್ವಲ್ಪ ಬೆಲ್ಲನ ಹಾಕ್ತಾ ಇದ್ದೀನಿ. ನಿಮಗೆ ಬೆಲ್ಲ ಇಷ್ಟ ಇಲ್ಲ ಅಂದರೆ ಸಕ್ಕರೆ ಹಾಕೋಬೋದು. ಇನ್ನು ಲಾಸ್ಟಲ್ಲಿ ಕಾಯಿ ಕಾಯಿ ಹಾಲನ್ನ ಹಾಕ್ಕೊಂಡು ಜಸ್ಟ್ ಒಂದು ಕುದಿ ಬಂದ ತಕ್ಷಣ ಇನ್ನು ಸ್ಟವ್ ಆಫ್ ಮಾಡ್ಕೊಂಡ್ಬಿಡಬೇಕು. ಬೆಲ್ಲ ಹಾಕಿದ್ದೀವಲ್ಲ, ಒಡೆದೋಗೋ ಚಾನ್ಸ್ ಇರುತ್ತೆ ಅದಕ್ಕೆ. ಈ ಥರ ಇಷ್ಟ ಇಲ್ಲ ನಿಮಗೆ ಅಂತಂದರೆ ನಾರ್ಮಲ್ ಟೀ ಮಾಡಿಕೊಂಡು, ಅಂದರೆ ಹಾಲು ಸ್ವಲ್ಪ ಹಾಕ್ಕೊಳ್ಳಿ. ಇನ್ನು ಈ ಕಾಯಿ ಹಾಲನ್ನು ಸಪ್ರೇಟಾಗಿ ಬಿಸಿ ಮಾಡಿಕೊಂಡು ಲಾಸ್ಟಲ್ಲಿ ಮಿಕ್ಸ್ ಮಾಡಿಕೊಂಡು ಟೀ ಕುಡಿದ್ರೆ ಕೂಡ ತುಂಬ ಚೆನ್ನಾಗಿರುತ್ತೆ. ಆ ಥರ ಕೂಡ ನಾವು ಮಾಡ್ತೀವಿ, ಅದಕ್ಕೆ ನಿಮಗೆ ಹೇಳ್ತಾ ಇದ್ದೀನಿ. ಸೊ ನಮ್ಮ ಟೀ ಅಂತೂ ರೆಡಿ ಆಯಿತು. ಟೀ ರೆಡಿ ಆಯಿತು, ಬನ್ನಿ ಎಲ್ಲರೂ ಟೀ ಕುಡಿಯೋಣ.
ಟೇಸ್ಟ್ ಅಂತೂ ತುಂಬ ಸಖತ್ತಾಗಿದೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಆಮೇಲೆ ಇಲ್ಲಿ ನಾನು ದಂಟಿನ ಸೊಪ್ಪಿನ ಪಲ್ಯ ಮಾಡೋಣ ಅಂತೇಳಿ ಚಿಕ್ಕ ಚಿಕ್ಕದಾಗೆ ಸೊಪ್ಪನ್ನ ಕಟ್ ಮಾಡಿಕೊಂಡು ನೀರಲ್ಲಿ ಒಂದು ಎರಡು ಮೂರು ಸಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಮಣ್ಣಿರುತ್ತಲ್ವ, ಅದರಿಂದ ಒಂದು ಎರಡು ಮೂರು ಸಲ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಇದು ಸೊಪ್ಪಿನ ಪಲ್ಯ ನಾವು ವೀಕ್ಲಿ ಒನ್ಸ್ ಆದರೂ ತಿಂತೀವಿ, ತುಂಬ ಇಷ್ಟ ನನಗಂತೂ. ಸೈಡ್ ಡಿಶಾಗೆ ತಿಂತೀವಿ ಜಾಸ್ತಿ. ಆಮೇಲೆ ಫಸ್ಟ್ ಇಲ್ಲಿ ನಾನು ಗೊಜ್ಜನ್ನ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಸ್ವಲ್ಪ ಬೆಳ್ಳುಳ್ಳಿ, ಕೊತ್ತಂಬರಿ, ಉಪ್ಪು, ಆಮೇಲೆ ನಾವು ಬೇಯಿಸಿಟ್ಟಿರೋ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಈ ಥರ ಚೆನ್ನಾಗೆ ಮ್ಯಾಶ್ ಮಾಡ್ಕೋಬೇಕು. ನಾನಿಲ್ಲಿ ಮಸ್ಕುತ್ತಿಯಲ್ಲೇ ಮಾಡ್ಕೊತೀನಿ. ಸೊ ಸ್ವಲ್ಪ ಜನ ಕೈಯಲ್ಲೇ ಕಿವುಚ್ತಾರೆ, ಆ ಥರನೂ ಕೂಡ ಮಾಡ್ಕೋಬೋದು. ನಾನು ಯಾವಾಗಲೂ ಇದೇ ಥರ ಮಾಡ್ಕೊಳ್ಳೋದು, ಕೈಯಲ್ಲಿ ಖಾರ ಆಗಿಬಿಡುತ್ತೆ ಅಂತ ಹೇಳಿ ನಾನು ಈ ಥರ ಮಾಡ್ಕೊತೀನಿ. ಇನ್ನು ಆಮೇಲೆ ಟೊಮೊಟೊ, ಬದನೆಕಾಯಿ, ಗೌರಿಕಾಯಿ, ಹೀರೆಕಾಯಿ ಎಲ್ಲನೂ ಸೇರಿ ಫುಲ್ಲು ಚೆನ್ನಾಗೆ ಮ್ಯಾಶ್ ಮಾಡ್ಕೊಂಬಿಟ್ಟು ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋದಷ್ಟೇ. ಆಮೇಲೆ ಇಲ್ಲಿ ನಮಗೆ ಬಾಯ್ಲ್ಡ್ ರೈಸ್ ಕೂಡ ಚೆನ್ನಾಗಿ ಬೆಂದಿದೆ. ಗಂಜಿ ನೋಡಿ ಎಕ್ಸ್ಟ್ರಾ ಇದೆ ಅಲ್ವಾ, ಸೊ ಇದನ್ನು ನಾವು ಸೋಸ್ಕೊಂಡ್ಬಿಟ್ರೆ ಆ ಗಂಜಿ ಕುಡಿಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಸಾಲ್ಟ್ ಕೂಡ ಹಾಕಿಲ್ಲ, ನಮ್ಮ ಹಸ್ಬೆಂಡ್ ಹಾಗೆ ಕುಡಿತಾರೆ. ಇಲ್ಲಿ ನಾನು ಗೊಜ್ಜಿಗೆ ಒಗ್ಗರಣೆ ಹಾಕ್ತಾ ಇದ್ದೀನಿ. ಇನ್ನು ಒಗ್ಗರಣೆ ಹಾಕಿದ್ದಾಯಿತು, ಗೊಜ್ಜಂತೂ ರೆಡಿ ಆಯಿತು. ಇಲ್ಲಿ ದಂಟಿನ ಸೊಪ್ಪಿನ ಪಲ್ಯನ ಮಾಡ್ತಾ ಇದ್ದೀನಿ. ಅಷ್ಟು ಸೊಪ್ಪಿದ್ರೂ ನಮಗೆ ಪಲ್ಯ ಆಗೋದು ಇಷ್ಟೇ ಇಷ್ಟು ಸ್ವಲ್ಪನೇ ಆಗುತ್ತೆ ಅಷ್ಟೇ. ಇನ್ನು ಮುದ್ದೆ ಆಮೇಲೆ ರೈಸ್ ಮಾಡಬೇಕು. ಇನ್ನು ಆಮೇಲೆ ಎಂಟು ಗಂಟೆಗೆ ಮಾಡೋಣ ಅಂತ ಹೇಳಿ ಇಲ್ಲಿ ಫಸ್ಟ್ ನಾನು ಪೂಜೆನ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಸಿಕ್ಸ್ ತರ್ಟಿ ಆಗಿದೆ. ಅದಕ್ಕೆ ಇನ್ನು ದೀಪ ಹಚ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಇನ್ನು ನಮ್ಮನೇಲಿ ಡಿನ್ನರ್ಗೆ ಮುದ್ದೆ, ರೈಸು ಮತ್ತು ಗೊಜ್ಜು, ಆಮೇಲೆ ಸೈಡ್ ಡಿಶ್ ಆಗಿ ಸೊಪ್ಪಿನ ಪಲ್ಯ ಅಂತೂ ರೆಡಿ ಆಯಿತು. ಎಲ್ಲರೂ ಊಟ ಮಾಡೋಣ ಬನ್ನಿ. ಗಮ್ಯ ಅಂತೂ ಮಲ್ಕೊಂಡ್ಲು. ಗವ್ಯನ ಒಬ್ಳೇ ಏನು ಮಾಡ್ತಿದ್ದಾಳೆ ಅಂತೇಳಿ ಸೈಲೆಂಟಾಗಿ ವಿಡಿಯೋ ಶೂಟ್ ಮಾಡಿದ್ದೀನಿ ನೋಡಿ.
Apple, apple, apple ಮತ್ತು A B C D A B C D A B C D. ಅಪ್ಪ, ಅಮ್ಮ, ತಾತ, ಹೊನ್ನುರಜ್ಜಿ, ಅಕ್ಕ, ಗಮ್ಯ, ಗಮ್ಯ, ನಾನು, ಗವ್ಯ ಎಲ್ಲರೂ ಮೂರು ಜನ ಫೋಟೋ ತಗೊಂತೀವಿ, ಮೂರು ಜನ ತಗೊಂತೀವಿ.
ಗಮ್ಯ ಮಲಗಿದ್ದಾಳೆ, ಗವ್ಯಗೆ ಇನ್ನೂ ನಿದ್ದೆ ಬಂದಿಲ್ಲ ನೋಡಿ.
ದೋಸೆ,
ಗಮ್ಯ ಮಲ್ಕೊಂಡಾದ್ಮೇಲೆ ಅವಳು ಬುಕ್ಸ್ ಎಲ್ಲ ತೊಗೊಂಡು ಇವಳು ಓದ್ಕೊತಾ ಇರ್ತಾಳೆ. ಅವಳು ಎದ್ದಿದ್ರೆ ನಾನು ಬುಕ್ಸ್ ಎಲ್ಲ ತೊಗೋಬೇಡ, ಎಲ್ಲ ಕಿತ್ತಾಕ್ತೀಯ, ಅರ್ಧಾಕ್ತೀಯ ಅಂತ ಅವಳು ಅಳ್ತಿರ್ತಾಳೆ. ಸೊ ಅದಕ್ಕೋಸ್ಕರ ಇವಳು ಅವಳು ಮಲ್ಕೊಂಡಾದ್ಮೇಲೆ ನಿಧಾನಕ್ಕೆ ತಗೊಂಡಿದ್ಯಲ್ಲ ಬುಕ್ಕು. ಇವಾಗ ಅವಳಿಗೆ ಏನೇನು ಗೊತ್ತಿರುತ್ತೋ ಅದನ್ನಷ್ಟೇ ಓದ್ತಿರ್ತಾಳೆ.
ಚಟ್ನಿ, ಪಲ್ಯ,
ಹಾಂ, ಹೇಳ್ಕಂದಮ್ಮ ಏನಿದು?
ಸಾರು, ದೋಸೆ,
ಏಯ್ ಹ್ಞೂ ದೋಸೆ, ಆಮೇಲೆ
ಮೊಮ್ಮು, Two, three, four, five, six, seven, eight, nine, ten, four, ten.
ಹ್ಞೂ very good, very good, very good. Next. ಹ್ಞೂ
ಆಲೂ, ಆಲೂ,
ಹಾಲ ಅದು, ವೆರಿ ಗುಡ್. ಹ್ಞೂ
ಮ್ಯಾಂಗೋ, ಇದು ಮಿರರ್, ಇದು ಇದು
ವೆರಿ ಗುಡ್. ಮಿರರ್. ಹ್ಞೂ ಅದು ನೆಕ್ಸ್ಟ್. ಹ್ಞೂ ಹ್ಞೂ ಅದೇನು ಹೇಳು?
ನೆಕ್ಸ್ಟು ಇದು ಪೇಪರ್,
ಹ್ಞೂ news paper.
News paper.
Very good. Next. ಇಲ್ಲಿ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you for watching. Bye bye.